ಮೊದಲನೇ ಪ್ರಶ್ನೆ, ಚಳಿಗಾಲದಲ್ಲಿ ಯಾವ ಚಹಾವು ದೇಹವನ್ನು ಬೆಚ್ಚಗಿಡುತ್ತದೆ? ಎ ಲವಂಗ, ಬಿ ನಿಂಬೆ, ಸಿ ಹಾಲಿನ ಚಾ, ಡಿ ಶುಂಠಿ ಚಾ. ಉತ್ತರ ಡಿ ಶುಂಠಿ ಚಾ. ಎರಡನೇ ಪ್ರಶ್ನೆ, ನಕಲಿ ಅಕ್ಕಿ, ಜೇನುತುಪ್ಪ ಮತ್ತು ಮೊಟ್ಟೆ ಯಾವ ದೇಶದಲ್ಲಿ ಲಭ್ಯವಿದೆ? A Japan, B Spain, C France, D China. ಉತ್ತರ ಡಿ ಚೀನಾ. ಮೂರನೇ ಪ್ರಶ್ನೆ, ಒಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಎಷ್ಟು ವರ್ಷ ಮಲಗುತ್ತಾನೆ? ಎ 35 ವರ್ಷಗಳು, ಬಿ 25 ವರ್ಷಗಳು, ಸಿ 45 ವರ್ಷಗಳು, ಡಿ 55 ವರ್ಷಗಳು. ಉತ್ತರ ಬಿ 25 ವರ್ಷಗಳು. ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ? ಎ ಕಿತ್ತಾಳೆ, ಬಿ ಸ್ಟ್ರಾಬೆರಿ, ಸಿ ಬಾಳೆಹಣ್ಣು, ಡಿ ಅನಾನಸ್. ಉತ್ತರ ಮೇಲಿನ ಎಲ್ಲವೂ. ಐದನೇ ಪ್ರಶ್ನೆ, ಯಾವ ಹಣ್ಣನ್ನು ಬಾಯಿಯ ಹುಣ್ಣುಗಳನ್ನು ವೇಗವಾಗಿ ಗುಣಪಡಿಸುತ್ತದೆ? ಎ ಪಪ್ಪಾಯಿ, ಬಿ ಸೇಬು, ಸಿ ಕಿತ್ತಾಳೆ, ಡಿ ಹಲಸು. ಉತ್ತರ ಡಿ ಹಲಸು. ಆರನೇ ಪ್ರಶ್ನೆ, ಬೆಳಿಗ್ಗೆ ಹೊಟ್ಟೆಯನ್ನು ಸ್ವಚ್ಛಗೊಳಿಸಲು ಯಾವ ನೀರು ಕುಡಿಯಬೇಕು? ಎ ಬಿಸಿ ನೀರು, ಬಿ ನಿಂಬೆ ನೀರು, ಸಿ ಪುದೀನ ನೀರು, ಡಿ ಎಳೆನೀರು. ಉತ್ತರ ಎ ಬಿಸಿ ನೀರು. ಏಳನೇ ಪ್ರಶ್ನೆ, ಆಯುರ್ವೇದದ ಪ್ರಕಾರ ರಕ್ತವನ್ನು ಶುದ್ಧೀಕರಿಸುವ ಸಾಮರ್ಥ್ಯವಿರುವ ತರಕಾರಿ? A tomato, B carrot, C ಹಾಗಲಕಾಯಿ, ಡಿ ಬೀಟ್ರೂಟ್. ಉತ್ತರ ಡಿ ಬೀಟ್ರೂಟ್. ಎಂಟನೇ ಪ್ರಶ್ನೆ, ಯಾವ ಬಣ್ಣವು ಮನುಷ್ಯನಿಗೆ ಮಾನಸಿಕ ಸಂತೋಷವನ್ನು ನೀಡುತ್ತದೆ? ಎ ಹಸಿರು, ಬಿ ಹಳದಿ, ಸಿ ಗುಲಾಬಿ, ಡಿ ಬಿಳಿ. ಉತ್ತರ ಬಿ ಹಳದಿ. ಒಂಬತ್ತನೇ ಪ್ರಶ್ನೆ, ಅತ್ಯಧಿಕ ಪ್ರೋಟೀನ್ ಹೊಂದಿರುವ ಆಹಾರ ಪದಾರ್ಥ ಯಾವುದು? ಎ ನುಗ್ಗೆಕಾಯಿ, ಬಿ ಸೋಯಾಬೀನ್, ಸಿ ಬದನೆಕಾಯಿ, ಡಿ ಆಲೂಗಡ್ಡೆ. ಉತ್ತರ ಬಿ ಸೋಯಾಬೀನ್. 10ನೇ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟಲು ಯಾವ ಲೋಹದ ಅಗತ್ಯವಿದೆ? ಎ ಕಬ್ಬಿಣ, B calcium, C sodium, D ತಾಮ್ರ.
ಉತ್ತರ ಬಿ ಕ್ಯಾಲ್ಸಿಯಂ. 11ನೇ ಪ್ರಶ್ನೆ, ಕೋಳಿ ಮೊಟ್ಟೆಯೊಂದಿಗೆ ಯಾವ ತರಕಾರಿ ತಿಂದರೆ ಮನುಷ್ಯ ಸಾಯುತ್ತಾನೆ? ಎ ಪಡವಲಕಾಯಿ, ಬಿ ಹಾಗಲಕಾಯಿ, ಸಿ ಆಲೂಗಡ್ಡೆ, ಡಿ ಕ್ಯಾಪ್ಸಿಕಂ. ಉತ್ತರ ಎ ಪಡವಲಕಾಯಿ. 12ನೇ ಪ್ರಶ್ನೆ, ಉಪ್ಪು ತಗುಲಿದರೆ ಸಾಯುವ ಜೀವಿ ಯಾವುದು? ಎ ಚೇಳು, ಬಿ ಹಲ್ಲಿ, ಸಿ ಏಡಿ, ಡಿ ಜಿಗಳೆ. ಉತ್ತರ ಡಿ ಜಿಗಳೆ. 13ನೇ ಪ್ರಶ್ನೆ, ಯಾವ ಹಣ್ಣು ಮುಖದ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ದಾಳಿಂಬೆ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಬಿ ದಾಳಿಂಬೆ ಹಣ್ಣು. 14ನೇ ಪ್ರಶ್ನೆ, ಯಾವ ತರಕಾರಿಯನ್ನು ಸೇವಿಸುವುದರಿಂದ ಬಹುತೇಕ ಕಣ್ಣಿನ ಸಮಸ್ಯೆ ದೂರವಾಗುತ್ತದೆ? ಎ ಸಿಹಿ ಗೆಣಸು, ಬಿ ಹಾಗಲಕಾಯಿ, ಸಿ ಬೀಟ್ರೂಟ್, ಡಿ ಹೂಕೋಸು. ಉತ್ತರ ಎ ಸಿಹಿಗೆಣಸು. 15ನೇ ಪ್ರಶ್ನೆ, ಪಾದದ ಉರಿಯೂತವನ್ನು ಕಡಿಮೆ ಮಾಡಲು ಯಾವುದು ಸಹಾಯಕಾರಿ? ಎ ಮೆಹಂದಿ ಎಲೆ, ಬಿ ಬೇವು, ಸಿ ಈರುಳ್ಳಿ, ಡಿ ಅರಿಶಿಣ. ಉತ್ತರ ಎ ಮೆಹಂದಿ ಎಲೆ.
ಯಾವ ಎಲೆ ರಸವು ಡೆಂಗು ಜ್ವರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ? ಎ ಪಪ್ಪಾಯಿ, ಬಿ ಬೇವಿನ ಎಲೆ, ಸಿ ನಿಂಬೆ ಎಲೆ, ಡಿ ತುಳಸಿ ಎಲೆ. ಉತ್ತರ ಎ ಪಪ್ಪಾಯಿ ಎಲೆ. ಕೂದಲು ಉದುರುವಿಕೆಯನ್ನು ತ್ವರಿತವಾಗಿ ನಿಲ್ಲಿಸಲು ಯಾವುದು ಪ್ರಯೋಜನಕಾರಿ? ಎ ನಿಂಬೆ, ಬಿ ತೆಂಗಿನ ಎಣ್ಣೆ, ಸಿ ಮೊಟ್ಟೆ, ಡಿ ಅಲೋವೆರಾ. ಉತ್ತರ ಬಿ ತೆಂಗಿನ ಎಣ್ಣೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿದರೆ ಹೊಟ್ಟೆ ಸದಾ ಶುದ್ಧವಾಗಿರುತ್ತದೆ? ಎ ಹಸಿರು ಚಹಾ, ಬಿ ನೀರು, ಸಿ ಚಹಾ, ಡಿ ಕಾಫಿ. ಉತ್ತರ ಬಿ ನೀರು. ನಿಂತು ಮೂತ್ರ ವಿಸರ್ಜನೆ ಮಾಡಿದರೆ ದೇಹಕ್ಕೆ ಯಾವ ರೋಗ ಬರುತ್ತದೆ? ಎ ಕಾಮಾಲೆ, ಬಿ ಮೂತ್ರಪಿಂಡ ಕಾಯಿಲೆ, ಸಿ ಶುಗರ್ ಕಾಯಿಲೆ, ಡಿ ಲೈಂಗಿಕ ಶಕ್ತಿ ಕಡಿಮೆ. ಉತ್ತರ ಮೇಲಿನ ಎಲ್ಲವೂ. ಯಾವ ಹಣ್ಣು ತಿನ್ನುವುದರಿಂದ ಮಲಬದ್ಧತೆ ಸಮಸ್ಯೆಗಳು ಬೇಗ ನಿವಾರಣೆ ಆಗುತ್ತದೆ? ಎ ಬೆಲ್ಲದ ಹಣ್ಣು, ಬಿ ಬಾಳೆಹಣ್ಣು, ಸಿ ನಿಂಬೆಹಣ್ಣು, ಡಿ ಪಪ್ಪಾಯಿ ಹಣ್ಣು.
ಉತ್ತರ ಎ ಬೆಲ್ಲದ ಹಣ್ಣು. ಜಗತ್ತಿನಲ್ಲಿ ಅತಿ ಹೆಚ್ಚು ಹೂಗಳ ಬಣ್ಣ ಯಾವುದು? ಎ ಬಿಳಿ, ಬಿ ನೀಲಿ, ಸಿ ಹಳದಿ, ಡಿ ಕೆಂಪು. ಉತ್ತರ ಡಿ ಕೆಂಪು. ದಿನದ ಯಾವ ಸಮಯದಲ್ಲಿ ಸೇಬು ತಿನ್ನುವುದರಿಂದ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ? ಎ ಬೆಳಗ್ಗೆ, ಬಿ ಮಧ್ಯಾಹ್ನ, ಸಿ ಸಾಯಂಕಾಲ, ಡಿ ರಾತ್ರಿ. ಉತ್ತರ ಎ ಬೆಳಗ್ಗೆ. ಕೆಲಸದಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸಲು ಯಾವ ಆಹಾರವು ಹೆಚ್ಚು ಪ್ರಯೋಜನಕಾರಿಯಾಗಿದೆ? ಎ ಹಾಲು, ಬಿ ಮೊಟ್ಟೆ, ಸಿ ಚಹಾ, ಡಿ ಚುಂಗಂ. ಉತ್ತರ ಡಿ ಚುಂಗಂ. ಯಾವ ಆಹಾರವು ದಂತಕ್ಷಯವನ್ನು ಉಂಟುಮಾಡುವುದಿಲ್ಲ? ಎ ಹಾಲು, B chocolate, C coffee, D ಚಹಾ. ಉತ್ತರ ಎ ಹಾಲು. ಪಾರಿವಾಳಗಳು ಯಾವ ಬಣ್ಣವನ್ನು ನೋಡುವುದಿಲ್ಲ? ಎ ನೇರಳೆ, ಬಿ ಕಪ್ಪು, ಸಿ ಬಿಳಿ, ಡಿ ಹಳದಿ. ಉತ್ತರ ಎ ನೇರಳೆ ಬಣ್ಣ. ಯಾವ ರೋಗವು ದೇಹದಲ್ಲಿ ಅತಿಯಾದ ಬೆವರುವಿಕೆಯನ್ನು ಉಂಟುಮಾಡುತ್ತದೆ? ಎ ಚರ್ಮರೋಗ, ಬಿ ಹೃದಯ ರೋಗ, ಸಿ ಉಸಿರಾಟದ ತೊಂದರೆ, ಡಿ ಕ್ಯಾನ್ಸರ್ ರೋಗ.
ಉತ್ತರ ಬಿ ಹೃದಯ ರೋಗ.
ಚೇಳಿನ ವಿಷವನ್ನು ಯಾವ ರೋಗವನ್ನು ಗುಣಪಡಿಸಲು ಬಳಸಲಾಗುತ್ತದೆ? A cancer, B sugar, C ಹೃದಯ ರೋಗ, ಡಿ ಕೀಲು ನೋವು. ಉತ್ತರ ಡಿ ಕೀಲು ನೋವು. ಪ್ಲೇಗ್ ಕಾಯಿಲೆ ಯಾವ ಜೀವಿಯಿಂದ ಹರಡುತ್ತದೆ? ಎ ನೊಣ, ಬಿ ಬೆಕ್ಕು, ಸಿ ಜಿರಳೆ, ಡಿ ಇಲಿ. ಉತ್ತರ ಡಿ ಇಲಿ. ಯಾವ ವಿಟಮಿನ್ ಕೊರತೆಯಿಂದ ಒಸಡುಗಳಲ್ಲಿ ರಕ್ತಸ್ರಾವಕ್ಕೆ ಕಾರಣವಾಗುತ್ತದೆ? A vitamin K, B vitamin D, C vitamin E, D vitamin C. ಉತ್ತರ ಡಿ ವಿಟಮಿನ್ ಸಿ. ನರ ದೌರ್ಬಲ್ಯ ಸಮಸ್ಯೆ ನಿವಾರಣೆಗೆ ಯಾವ ಹಣ್ಣು ಸೇವಿಸಬೇಕು? ಎ ಬಾಳೆಹಣ್ಣು, ಬಿ ಅನಾನಸ್, ಸಿ ಕಲ್ಲಂಗಡಿ, ಡಿ ಸಪೋಟ.
ಉತ್ತರ ಡಿ ಸಪೋಟ. ಭಾರತದಲ್ಲಿ ಪ್ರತಿ ಮನೆಯಲ್ಲೂ ಹಾವನ್ನು ಸಾಕುವ ಗ್ರಾಮ ಯಾವ ರಾಜ್ಯದಲ್ಲಿದೆ? A Maharashtra, B Madhya Pradesh, C Tripura, D Assam. ಉತ್ತರ ಎ ಮಹಾರಾಷ್ಟ್ರ.